ಎಲ್ಲ ಕಡೆಯಲ್ಲಿ ಕೇಳ್ತಾ ಇದ್ದೀರಿ. ಆ ಪುರಾಣದಲ್ಲಿರ್ತಕ್ಕಂತಹ ಒಳ್ಳೆಯ ವಿಷಯಗಳೇನು ಅಂತಂದರೆ, ಎಲ್ಲರೂ ಸಂಸ್ಕಾರಿತವಾಗಿ ಧರ್ಮವಂತರಾಗಿ ಬಾಳಿ ಬೆಳಗುಳಿ ಎಂಬತಕ್ಕಂಥದ್ದನ್ನು ಕೇಳ್ತಾ ಇರ್ತಕ್ಕಂಥದ್ದು. ಇವತ್ತು ನಾಡದೇವಿಯ ದಸರೆಯಲ್ಲಿ ತಾವೆಲ್ಲರೂ ಧರ್ಮದ ಆಚರಣೆ ಜೊತೆಲೇ ಪ್ರಕೃತಿನೂ ಸಹಿತವಾಗಿ ಇಲ್ಲಿ ಆಚರಣೆಯನ್ನು ಮಾಡ್ತಾ ಬಂದಿರತಕ್ಕಂಥದ್ದು. ಇವತ್ತು ನಾವು ಪ್ರಕೃತಿಯನ್ನು, ಪರಿಸರವನ್ನು ಜಾಗೃತವನ್ನು ಮಾಡಿದ್ವಿ ಅಂತಂದರೆ ನಮ್ಮ ಎಲ್ಲ ಆಚರಣೆಗಳು ಉಳಿತಿದೆ ಎಂಬತಕ್ಕಂತಹ ಒಂದು ಹಿರಿಯರ ಒಂದು ತತ್ವನಿಷ್ಠೆಯಲ್ಲಿ ಇವತ್ತು ಪ್ರತಿಯೊಂದು ಆಚರಣೆಗಳೇ ಮಾಡಿದ್ವಿ ಅಂತಂದರೆ ಅಲ್ಲಿ ಒಂದು ಪರಿಸರ ಇರ್ತೈತಿ. ಆ ಪರಿಸರ ಜೊತೆಲೇನೇ ಎಲ್ಲ ನಮ್ಮ ಧಾರ್ಮಿಕ ಸಂಸ್ಕಾರಗಳು ಇವತ್ತು ನಡೀತಾ ಬಂದಿರತಕ್ಕಂಥದ್ದು. ಈ ಒಂದು ನವರಾತ್ರಿಯಲ್ಲಿ ಎಲ್ಲ ತಾಯಂದಿರು ಬನ್ನಿ ಪೂಜೆಯನ್ನು, ಬನ್ನಿ ಮರದ ಪೂಜೆಯನ್ನು ಮಾಡ್ತಾ ಬಂದಿರತಕ್ಕಂಥದ್ದು. ಇಲ್ಲಿ ಸಹಿತವಾಗಿ ನಮ್ಮ ಅರಣ್ಯವನ್ನು, ನಮ್ಮ ಪರಿಸರವನ್ನು ಉಳಿಸ್ಬೇಕು ಎಂಬತಕ್ಕಂಥ ಒಂದು ವಿಚಾರ ಇಟ್ಟುಕೊಂಡು ಆ ಒಂದು ಬನ್ನಿ ಮರವನ್ನು ಪೂಜೆಯನ್ನು ಮಾಡ್ತಾ ಬಂದಿರತಕ್ಕಂಥದ್ದು. ಈ ರೀತಿಯಾಗಿರ್ತಕ್ಕಂಥ ಎಲ್ಲ ಪ್ರವಚನದ ಸಹಿತವಲ್ಲಿ ಅದನ್ನೇ ಹೇಳಿದರು. ಪ್ರಕೃತಿದತ್ತವಾಗಿರ್ತಕ್ಕಂತಹ ಈ ಒಂದು ಮನುಷ್ಯ ಎಲ್ಲರ ಜೊತೆಯಲ್ಲಿನೇ ಇವತ್ತು ಬೆರೆತುಕೊಂಡಂತಂದರೆ ಇಲ್ಲಿ ಚೆನ್ನಾಗಿ ಬಾಳಿ ಬದುಕ್ತಿದ್ದಾನೆ. ಇವತ್ತು ಪ್ರಕೃತಿಯ ವಿರುದ್ಧ ಹೋದಂತಂದರೆ ಇವತ್ತು ಬದುಕುವುದು ಬಹಳಷ್ಟು ಕಠಿಣವಾಗಿರತಕ್ಕಂಥ ಇವತ್ತೊಂದು ಸಂದರ್ಭ ಅಂಥೇಳಿ ಎಲ್ಲ ಪ್ರವಚನದಲ್ಲಿ ನಾವು ಕೇಳ್ತಾ ಬಂದಿರತಕ್ಕಂಥದ್ದು. ಆ ರೀತಿಯಾಗಿ ಎಲ್ಲ ವಿಷಯಗಳು ಎಲ್ಲಿ ಬರ್ತವೆ ಅಂತಂದರೆ ನಮ್ಮ ಪರಿಸರ, ನಮ್ಮ ವಾತಾವರಣ ಯಾವ ರೀತಿಯಾಗಿರ್ತೈತಿ. ಇವತ್ತು ಗಿಡ ಮರಗಳು ಇವತ್ತು ನಾವೆಲ್ಲವುಗಳನ್ನು ನಾಶ ಮಾಡಿದ್ವಿ ಅಂತಂದರೆ ಇವತ್ತು ಪ್ರಕೃತಿ, ಇವತ್ತು ಮನುಷ್ಯ ನಾಶ ಆಗ್ತಿದ್ದಾನೆ. ಆ ರೀತಿಯಾಗಿ ಇವತ್ತು ಬನ್ನಿಯ ಮರದಲ್ಲಿ ಬನ್ನಿಯನ್ನು ಪೂಜೆ ಮಾಡ್ತಕ್ಕಂಥದ್ದು ಎಲ್ಲವುಗಳನ್ನು ನೋಡಿದಾಗ ಪ್ರಕೃತಿಯನ್ನು ನಾವು ಪರಿಸರವನ್ನು ಸಂರಕ್ಷಣೆ ಮಾಡಬೇಕು ಎಂಬತಕ್ಕಂಥ ಒಂದು ವಿಚಾರ ಇಟ್ಟುಕೊಂಡು ಈ ಒಂದು ದಸರೆಯನ್ನು ಎಲ್ಲ ಕಡೆ ಆಚರಣೆ ಮಾಡ್ತಾ ಬಂದಿರತಕ್ಕಂಥದ್ದು. ಇಲ್ಲಿ ಹಲವಾರು ವರ್ಷಗಳಿಂದ ಎರಡು ಸಾವಿರದ ಏಳರಿಂದ ಇಲ್ಲಿವರೆಗೆ ದೇವಿಯ ಪುರಾಣವನ್ನು ಹಚ್ತಾ ಬಂದಿರತಕ್ಕಂಥದ್ದು. ಈ ಒಂದು ಜಮಖಂಡಿ ಭಾಗಕ್ಕೆ ಬಹಳಷ್ಟು ಒಂದು ಮೆರಗವನ್ನು ತಂದು ಕೊಟ್ಟಿರ್ತಕ್ಕಂತಹ ಏನು ಅಂತಂದರೆ ಇದು ನಾಡದೇವಿಯ ಭುವನೇಶ್ವರಿಯ ಪೂಜೆಯನ್ನು ಪ್ರಥಮವಾಗಿರತಕ್ಕಂತಹ ಪೂಜ್ಯರು ಶ್ರೀಮಠದಲ್ಲಿ ಮಾಡಿದ್ದಾರೆ ಅಂತಂದರೆ ಇವತ್ತು ಬಹಳ ಸಂತೋಷವಾಗಿರ್ತಕ್ಕಂಥದ್ದು. ಎಲ್ಲ ಧರ್ಮ ಆಚರಣೆಗಳನ್ನು ಇವತ್ತು ನಿಲ್ತಿದ್ದಾವೆ.
ಎಲ್ಲ ಆಚರಣೆಗಳನ್ನು ಕೆಲವೊಂದಿಷ್ಟು ಇವತ್ತು ನಿಲ್ತಾ ಬಂದಿರತಕ್ಕಂಥದ್ದು. ಅದನ್ನು ಇವತ್ತು ಎಲ್ಲರನ್ನ ಹಿರಿಯರಾದಿಯಾಗಿ ಎಲ್ಲ ತಾಯಂದಿರನ್ನು ಎಲ್ಲರನ್ನ ಕಟ್ಟಿಕೊಂಡು ಒಂದು ಒಳ್ಳೆಯ ಧಾರ್ಮಿಕ ಸಂಸ್ಕಾರವನ್ನು ಮಾಡ್ತಕ್ಕಂಥದ್ದು ಬಹಳಷ್ಟು ವಿರಳದೊಳಗೆ ಪೂಜ್ಯರು ಸಹಿತವಾಗಿ ತಮ್ಮಲ್ಲಿರ್ತಕ್ಕಂತಹ ತಮ್ಮ ಆಶೀರ್ವಚನದಲ್ಲಿ ಹೇಳಿದರು, ಇಲ್ಲಿರ್ತಕ್ಕಂಥ ಮಠದಲ್ಲಿ ಎಷ್ಟು ಕಷ್ಟಗಳು ಬಂದಿದ್ದಾವೆ ಎಂಬತಕ್ಕಂಥದ್ದನ್ನು. ಯಾಕಂದರೆ ಹಿರಿಯ ಪೂಜ್ಯರಾಗಿರ್ತಕ್ಕಂತಹ ವಿರೂಪಾಕ್ಷ ಶಿವಾಚಾರ್ಯ ಮಹಾಸ್ವಾಮಿಗಳವರು ಇವತ್ತು ಈ ಒಂದು ಆ ಸಂದರ್ಭದಲ್ಲಿ ನೋಡಿದಾಗ ಎಲ್ಲ ಮಠ ಬಹಳಷ್ಟು ಬೀಳುವಂಥ ಪರಿಸ್ಥಿತಿಯಲ್ಲಿ ಅವರು ನೋಡ್ತಾ ಇದ್ವಿ. ಯಾರಿಗೂ ಒಂದು ಪಸೆಯನ್ನು ನೀವು ಕೊಡ್ರಿ ಅಂತೇಳಿ ಯಾರಿಗೂ ಹೇಳ್ತಿದ್ದಿಲ್ಲ, ಎಲ್ಲ ಭಕ್ತರ ಮನೆಗೆ ಹೋಗ್ತಾ ಇದ್ರು. ಆದರೂ ಸಹಿತವಾಗಿ ಯಾರಿಂದಲೂ ಬೇಡಿ ತೆಗೆದುಕೊಂಡು ಬಂದಿರತಕ್ಕಂಥವ್ರಲ್ಲ. ಅಂಥ ಸಂದರ್ಭ ಇದ್ದರೂ ಸಹಿತ ಅಂಥದ್ರಲ್ಲಿ ಇವತ್ತು ಪೂಜ್ಯರನ್ನು ಪಟ್ಟಾಧಿಕಾರವನ್ನು ಮಾಡಿ ಅವರನ್ನು ಒಳ್ಳೆಯ ಸಂಸ್ಕಾರವಂತರಾಗಿ ಮಾಡಿ ಅವತ್ತು ಅವರ ಲಿಂಗೈಕ್ಯ ಆದ ನಂತರನ ಇವತ್ತು ಮಠವನ್ನು ಭಾಳ ಸುಂದರವಾಗಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಇವರು ಸಹಿತವಾಗಿ ಯಾರಿಗೂ ಭಕ್ತರಿಗೆ ವಜ್ಜೆ ಆಗಲಾರ್ದನೆ ತಾವೇನು ಎಲ್ಲ ಕಡೆಯಲ್ಲಿ ಭಕ್ತರ ಮನೆಗೆ ಹೋಗಿ ಏನು ತಾವು ಕೊಟ್ಟಿರ್ತಲ್ಲ ಅದನ್ನು ತೆಗೆದುಕೊಂಡು ಬಂದು ಈ ಮಠವನ್ನು ನಿರ್ಮಾಣ ಮಾಡಿದಾರೆ ಅಂತಂದರೆ ಭಾಳ ಸಂತೋಷ ಅನ್ನಿಸ್ತೈತಿ. ಯಾಕಂದರೆ ಇವತ್ತೆಲ್ಲವುಗಳನ್ನು ಇವತ್ತು ಎಷ್ಟೋ ಆಸ್ತಿಗಳು ಇವತ್ತು ಹಾಳಾಗಿ ಹೋಗ್ತಿದ್ದಾವೆ. ಎಷ್ಟೋ ಜನ ಇವತ್ತು ಮಠ ಅಂದ್ರೆ ಕೇಳಂಗಿಲ್ಲ, ಗುಡಿ ಅಂದ್ರೆ ಕೇಳಂಗಿಲ್ಲ, ಎಲ್ಲ ಆಸ್ತಿಗಳನ್ನು ಇವತ್ತು ಕಸ್ಕೊಳ್ಳುವಂಥ ಜನ ಸಾಕಷ್ಟು ಅದಾರ. ಆದರೆ ಉಳಿಸುವಂಥ ಜನ ಭಾಳ ಕಡಿಮೆ ಇದಾರೆ. ಆದರೆ ಅಂಥದ್ರಲ್ಲಿ ಇವತ್ತು ಎಲ್ಲ ಸಮಾಜದ ಒಂದು ಅಭಿವೃದ್ಧಿಯನ್ನು ಮಾಡಿ ಮಠದ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥದ್ದು ಭಾಳ ಕಷ್ಟಮಯವಾಗಿರ್ತಕ್ಕಂಥ ಕೆಲಸ ಇವತ್ತು. ಯಾಕಂದರೆ ಇವತ್ತು ಎಲ್ಲ ಕಡೆಯಲ್ಲಿ ನೋಡ್ತೀವಿ, ಎಲ್ಲ ಸಮಸ್ಯೆಗಳನ್ನು ಸುಳಿಯಲ್ಲಿ ಸಿಲುಕಾಕಿಕೊಂಡು ಇವತ್ತು ಮಠಾಧೀಶರು ಇವತ್ತು ಬದುಕೋದು ಕಷ್ಟಮಯವಾಗಿರ್ತಕ್ಕಂಥದ್ದು. ಹೇಗೆ ಅಂತಂದರೆ ಒಂದು ನೆಗ್ಗಿನ ಮುಳ್ಳ ನೀವೆಲ್ಲರೂ ನೋಡಿರ್ಬೋದು, ಅದು ಒಂದು ನೆಗ್ಗಿನ ಮುಳ್ಳ ಎಕ್ಕಾಡಿ ಬೇಕಾದ್ರೆ ಬಿದ್ದರೂ ಸಹಿತವಾಗಿ ಅದು ನಾವು ಕಾಲಿಟ್ಟು ಅಂದ್ರೆ ನಡ್ತೈತೆ ಅದು. ಆ ರೀತಿಯಾಗಿ ಇವತ್ತು ಒಬ್ಬ ಮಠಾಧೀಶರು ಹೇಗೆ ಬದುಕು ಅಂತಂದರೆ ಒಂದು ನೆಗ್ಗಿನ ಮುಳ್ಳ ರೂಪದಲ್ಲಿ ಎಲ್ಲಿ ಆದರೂ ಸಹಿತವಾಗಿ ಚುಚ್ಚುವಂಥದ್ದು, ಯಾವುದಾದ್ರೂ ಯಾವುದೇ ರೂಪದಲ್ಲಿ ಸಹಿತವಾಗಿ ಇವತ್ತು ಮಠಾಧೀಶರನ್ನು ಚುಚ್ಚಾಗಿ ಮಾತಾಡತಕ್ಕಂಥದ್ದು. ಮೂವತ್ತೆರಡು ಹಲ್ಲಗಳ ಮಧ್ಯದಲ್ಲಿ ಒಂದು ನ್ಯಾಲಿಗೆ ಯಾವ ರೀತಿಯಾಗಿ ಬದುಕ್ತೈತೋ ಆ ರೀತಿಯಾಗಿ ಇವತ್ತು ಮಠಾಧೀಶರು ಬದುಕುವಂಥ ಪರಿಸ್ಥಿತಿ ಆಗಿತ್ತು. ಯಾಕಂದ್ರೆ ಹಿಂದಿನ ಕಾಲದಲ್ಲಿ ಇವತ್ತು ಸಾಕಷ್ಟು ಏನಾದರೂ ಕೊಡ್ತಾ ಇದ್ರು, ಅಲ್ಪ ಅವರು ಮಠದಲ್ಲಿದ್ದಾರ, ಅವರು ಒಳ್ಳೆಯದನ್ನು ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಿದ್ದಾರೆ, ಅವರನ್ನು ಬಿಟ್ಟು ಬಿಡ್ರಿ ಎಂಬತಕ್ಕಂಥದ್ದಿತ್ತು. ಆದರೆ ಇವತ್ತು ಹಾಗೆಲ್ಲ. ಇವತ್ತು ಸಮಾಜ ಇವತ್ತು ಮಠಾಧೀಶರನ್ನು ಇವತ್ತು ತೂಗಿ ನೋಡತಕ್ಕಂಥದ್ದು. ಯಾಕಂದರೆ ಯಾವ ರೀತಿಯಾಗಿ ಇವತ್ತು ಬದುಕ್ತಿದ್ದಾನೆ ಎಂಬತಕ್ಕಂಥ ನೋಡೋದಿಲ್ಲ. ಇವತ್ತು ತೂಗುವಂತಹ ಇವತ್ತು ಭಕ್ತರು ಇರೋದ್ರಿಂದ ಇಲ್ಲಿರ್ತಕ್ಕಂತಹ ಎಲ್ಲ ಶರಣ ಬಂಧುಗಳು, ತಾಯಂದಿರು, ಯುವಕರು ಇವತ್ತು ಇಷ್ಟು ವಿಜೃಂಭಣೆಯಿಂದ ಇವತ್ತು ಒಂಬತ್ತು ದಿನಗಳ ಪರ್ಯಂತರವಾಗಿ ಇವತ್ತು ದೇವಿ ಪುರಾಣವನ್ನು ಇಲ್ಲಿ ನಡೆಸ್ತಾ ಬಂದಿರತಕ್ಕಂಥದ್ರನ್ನು ಇಲ್ಲಿರ್ತಕ್ಕಂಥ ಭಕ್ತರು ಯಾವ ರೀತಿಯಾಗಿ ಎಷ್ಟು ಸಮೃದ್ಧಿವಂತರಾಗಿದ್ದಾರೆ.
ಅದಕ್ಕೆ ಹೇಳ್ತಿದ್ದಾರೆ, ಇವತ್ತು ಬಂಗಾರ ಬೆಳ್ಳಿ ಇವತ್ತು ಒಂದು ಕಡೆ ಏರ್ತದ, ಒಂದು ಕಡೆ ಇಳಿತೈತಿ. ಆದ್ರೆ ಜಮಖಂಡಿಯ ಇರ್ತಕ್ಕಂಥ ಭಕ್ತರು ಯಾವತ್ತೂ ಏರಂಗಿಲ್ಲ, ಇಳಿಯಂಗಿಲ್ಲ. ಒಂದೇ ರೀತಿಯಾಗಿ ಇವತ್ತು ಸಮಾನವಾಗಿ ಪರಮ ಪೂಜ್ಯರನ್ನು ಇವತ್ತು ನೋಡ್ತಾ ಬಂದಿರತಕ್ಕಂಥದ್ದು. ಇವತ್ತು ಕರಡಿಯವರು ಹೇಳಿದರು ಭಾಳ ಚೆನ್ನಾಗಿ. ಇವತ್ತು ಆಡು ಭಾಷೆಯಲ್ಲಿ ಮಾತಾಡಿದ್ ನೋಡಿದಾಗ ಎಲ್ಲರಿಗೂ ನಿಮ್ಮೆಲ್ಲರಿಗೂ ಸಂತೋಷ ಅನಿಸ್ತು. ನಮಗೂ ಅಷ್ಟೇ ಐತಿ. ಅದರಲ್ಲಿರ್ತಕ್ಕಂಥ ಶಕ್ತಿಯುತವಾಗಿರ್ತಕ್ಕಂಥದ್ದು ನಮ್ಮ ಭಾಷೆ ಇರ್ತಕ್ಕಂತಹ ಕನ್ನಡದ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಸಹಿತವಾಗಿ ಕನ್ನಡದ ಬಗ್ಗೆ ಭಾಳ ಸ್ಪಷ್ಟವಾಗಿರತಕ್ಕಂತಹ ಮಾತುಗಳನ್ನು ಆಡಿದಾಗ ಇವತ್ತು ಕನ್ನಡ ಎಷ್ಟು ಅದರಲ್ಲಿರ್ತಕ್ಕಂಥದ್ದು ನೋಡ್ರಿ ನೀವು ಬೇಕಾರೆ. ಇಂಗ್ಲೀಷ್ ಅಲ್ಲೇ ಅಲ್ಲೇ ಬಡಿದಾಡ್ತೈತಿ, ಇವತ್ತು ತುಟಿ ಸಹಿತ ಬಿಚ್ಚಿ ಮಾತಾಡೋದಿಲ್ಲ. ಇವತ್ತು ಕನ್ನಡ ಎಂಬತಕ್ಕಂತಹ ಕನ್ನಡ ಎಲ್ಲಿಂದ ಬರ್ತೈತಿ ಅಂತಂದ್ರೆ ಹೃದಯ ಕಮಲದಿಂದ ಇವತ್ತು ಭಾಷೆ ಬರ್ತೈತಿ. ಇವತ್ತು ಕನ್ನಡವನ್ನು ಎಷ್ಟು ಗಟ್ಟಿತನದಿಂದ ಹಾಗೆಯೇ ಅದು ಎಲ್ಲರಿಗೂ ಎಲ್ಲ ಭಾಷೆಯನ್ನು ಕಲಿಬೋದು, ಎಲ್ಲ ಭಾಷೆಯನ್ನು ಕಲಿಬೋದು, ಅದು ಕನ್ನಡ ಕಲಿಯೋಕೆ ಆಗೋದಿಲ್ಲ. ಆದರೆ ಕನ್ನಡವನ್ನು ಇವತ್ತು ಎಷ್ಟು ಇವತ್ತು ಅಕ್ಷರವನ್ನು ಯಾವ ರೀತಿಯಾಗಿ ಟಿ ವಿ ಮಾಧ್ಯಮದಾಗ ನೋಡೋದು, ಮತ್ತೊಂದರಲ್ಲಿ ನೋಡಿರ್ಬೋದು, ಕನ್ನಡವನ್ನು ಸರಿಯಾಗಿ ಮಾತಾಡಲಿಕ್ಕೆ ಬರುವುದಿಲ್ಲ. ಅಂಥ ಇವತ್ತು ಜನ ನಮ್ಮ ಕರ್ನಾಟಕದ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಇವತ್ತು ರುದ್ರ ಕರಡಿಯವರು ಮಾತಾಡಿದಾಗ ನಾವು ಭಾಳ ಸಂತೋಷ ಅಂತ. ಇಂಥ ಭಾಷೆ ಇವತ್ತು ಎಲ್ಲ ಕಡೆಯಲ್ಲಿ ನೋಡ್ತಾ ಇದ್ದೀವಿ. ಅವ್ರು ಹೇಳಿದ ಹಾಗೆ ಇವತ್ತು ಉತ್ತರ ಕರ್ನಾಟಕಕ್ಕೆ ಬಂದು ನಮ್ಮ ಭಾಷೆಯನ್ನು ಕಲಿಯುವಂತಹ ಒಂದು ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅಂಥ ಒಂದು ಕನ್ನಡ ಬಹಳಷ್ಟು ಸ್ಪಷ್ಟವಾಗಿರ್ತಕ್ಕಂಥ ಈ ರೀತಿಯಾಗಿರ್ತಕ್ಕಂತಹ ಪೂಜ್ಯರ ಒಂದು ನೇತೃತ್ವದಲ್ಲಿ ಬಹಳಷ್ಟು ವರ್ಷಗಳಿಂದ ಒಂದು ದೇವಿ ಪುರಾಣವನ್ನು ನಡೆಸ್ಕೊಂಡು ಬಂದಿರತಕ್ಕಂಥ ಎಲ್ಲ ತಾಯಂದಿರು ಸಹಿತವಾಗಿ ಅದಕ್ಕೆ ಸಾಕಷ್ಟು ಇಲ್ಲಿ ಪ್ರೋತ್ಸಾಹ ಕೊಡ್ತಿದ್ರಿ. ಇಲ್ಲಿರ್ತಕ್ಕಂತಹ ನಾವು ಬಂದಿರತಕ್ಕಂತಹ ಸಮಯದಲ್ಲಿ ಕುಂಕುಮಾರ್ಚನೆ ನಡೀತು. ಈ ಎಲ್ಲ ಕಾರ್ಯಕ್ರಮಗಳು ಧಾರ್ಮಿಕ ಕಾರ್ಯಕ್ರಮವನ್ನು ಬಹಳಷ್ಟು ಸೊಗಸಾಗಿ ಎಲ್ಲ ನಡೆಸ್ಕೊಂಡು ಬಂದಿರಿ, ಸಂತೋಷವಾಗಿರ್ತಕ್ಕಂಥದ್ದು. ಆ ರೀತಿಯಾಗಿ ಒಂಬತ್ತು ದಿನಗಳ ಎಂಟು ದಿನಗಳ ಪರ್ಯಂತರವಾಗಿರ್ತಕ್ಕಂತಹ ಕಾರ್ಯಕ್ರಮವನ್ನು ನಾನು ಪ್ರತಿನಿತ್ಯ ನೋಡ್ತಾ ಇದ್ದೀನಿ. ಯಾವ ರೀತಿಯಾಗಿ ಶ್ರೀಶೈಲ ಸ್ವಾಮಿಗಳ ಪ್ರವಚನವನ್ನು, ಇಲ್ಲಿರ್ತಕ್ಕಂಥ ಭರತನಾಟ್ಯವನ್ನು, ಹಲವಾರು ಕಾರ್ಯಕ್ರಮಗಳನ್ನು ನಾನು ಒಂಬತ್ತುವರೆಯಿಂದ ನನ್ನ ಪೂಜೆ ಎಲ್ಲ ಮುಗಿದ ನಂತರ ನಾನು ನೋಡ್ತಾ ಇದ್ದೆ. ಅದು ಯಾರಿಂದ ಅಂತಂದ್ರೆ ಜಿ ಎಸ್ ಮೀಡಿಯಾದವ್ರು. ಇವತ್ತು ಜಿ ಎಸ್ ಮೀಡಿಯಾ ಅಂತಂದ್ರೆ ಈ ಭಾಗದಾಗನ ಇವತ್ತು ಎಲ್ಲ ಎಲ್ಲಿ ಮಠಾಧೀಶರ ಕಾರ್ಯಕ್ರಮದಾಗ ಯಾರಿಂದ ಚಲೋ ಐತೆ ಅಂದ್ರೆ ಅದು ಜಿ ಎಸ್ ಮೀಡಿಯಾದವ್ರದಿಂದ ಎಲ್ಲ ಕಡೆಯಲ್ಲಿ. ಅದು ಪ್ರಥಮವಾಗಿರ್ತಕ್ಕಂಥದ್ದು ಎಲ್ಲಿಂದ ಬಂತು ಅಂತಂದ್ರೆ ಇದು ಎಲ್ಲ ಕಡೆ ಇದ್ದಿದ್ದಿಲ್ಲ ಇದು. ಅದು ಜಿ ಎಸ್ ಮೀಡಿಯಾದವರು ಮೊನ್ನೆ ಏನು ಕೋವಿಡ್ ಸಮಯದಲ್ಲಿ ಅವರ ಒಂದು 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 ವಿಷಯವನ್ನು ಅವರು ತಮ್ಮ ಜಿ ಎಸ್ ಮೀಡಿಯಾ ಇದೆಯಲ್ಲ, ಹಾಗೆ ಒಂದು ಮೀಡಿಯಾದಲ್ಲಿ ಹಾಕಿರ್ತಕ್ಕಂಥ ಅದನ್ನು ನೋಡಿ ಎಲ್ಲರೂ ಭಾಳಷ್ಟು ಜನ ಅವರಿಗೆ ಸಬ್ಸ್ಕ್ರೈಬ್ ಆದರು. ಆ ರೀತಿಯಾಗಿರ್ತಕ್ಕಂತಹ ಇವತ್ತು ಜಿ ಎಸ್ ಮೀಡಿಯಾದಲ್ಲಿಯೇ ನಾನು ಶ್ರೀಶೈಲ ಸ್ವಾಮಿಗಳವರ ಕಥೆಯನ್ನು ಪ್ರತಿನಿತ್ಯ ನೋಡಿ ಭಾಳ ಸಂತೋಷ ಆಗ್ತೈತಿ. ಎಷ್ಟು ಇಲ್ಲಿ ಅದ್ಭುತವಾಗಿರ್ತಕ್ಕಂತಹ ಸಾಹಿತ್ಯವಾಗಿರ್ತಕ್ಕಂಥದ್ದು, ಇಲ್ಲಿರ್ತಕ್ಕಂಥ ಸಂಸ್ಕೃತಿವಾಗಿರ್ತಕ್ಕಂತಹ ಕಾರ್ಯಕ್ರಮ ಎಷ್ಟು ಅಚ್ಚುಕಟ್ಟಾಗಿ ನಡೆದಿದೆ. ಇದು ಯಾರಿಂದ ಅಂತ ನೋಡಿದಾಗ ಅಲ್ಲಿ ತಳಗೆ ಜಿ ಎಸ್ ಮೀಡಿಯಾ ಅಂತ ಬರ್ತೈತೆ. ಆ ಜಿ ಎಸ್ ಮೀಡಿಯಾದವರಿಂದ ನಾನು ಒಂಬತ್ತು ತಿಂಗಳ ಇಲ್ಲಿ ನಡೀತಕ್ಕಂತಹ ಕಾರ್ಯಕ್ರಮವನ್ನು ನೋಡಿ ನಾನು ಸಂತೋಷಪಟ್ಟಿದ್ದೇನೆ ಎಂಬತಕ್ಕಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಾಪಡ್ತಾ ಇದ್ದೇನೆ. ಇಲ್ಲಿರ್ತಕ್ಕಂಥ ಹಲವಾರು ಕಾರ್ಯಕ್ರಮಗಳನ್ನು ಇಲ್ಲಿ ನಡೆಸ್ತಾ ಬಂದಿರತಕ್ಕಂಥದ್ದು ಎಲ್ಲ ಇವತ್ತು ತಾವೆಲ್ಲರೂ ಪೂಜ್ಯರ ಒಂದು ಹೆಜ್ಜೆಯಲ್ಲಿ ತಾವೆಲ್ಲರೂ ಹೆಜ್ಜೆನಿಟ್ಟು ಒಂದು ಒಳ್ಳೆಯ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇರ್ತಕ್ಕಂಥ ಮುಂದಿನ ವರ್ಷ ಆಣಿ ಅಂಬಾರಿಯಲ್ಲಿ ಇವತ್ತು ನಾಡದೇವಿ ಭುವನೇಶ್ವರನ ಇವತ್ತು ಬಂಡಿಯನ್ನು ಮುಡಿಯುವಂಥ ಸಂದರ್ಭದಲ್ಲಿ ಈ ಮಠದ ಪೂಜ್ಯರನ್ನು ಸಹಿತವಾಗಿ ಅಂಬಾರಿಯಲ್ಲಿ ಕುಣಿಸಿ ಇವತ್ತು ನಾಡದೇವಿ ದಸರೆಯನ್ನು ಆಚರಣೆಯನ್ನು ತಾವೆಲ್ಲರೂ ಮಾಡ್ತೀರಿ ಎಂಬತಕ್ಕಂತಹ ಮಾತನ್ನು ಈ ಸಂದರ್ಭ ಹೇಳಿ, ಇನ್ನೊಂದು ಹಣಗಂಡಿಯವರೊಂದು ಮಾತನ್ನು ಹೇಳಿದ್ರು, ಪರಮ ಪೂಜ್ಯರ ನಾಳೆ ದಿನ ಅವರ ಹುಟ್ಟು ಹಬ್ಬ ಅಂಥೇಳಿ. ನಮಗೂ ಭಾಳ ಸಂತೋಷವಾಯಿತು. ಯಾಕಂದರೆ ಇವತ್ತನ ಅವರಿಗೆ ಇವತ್ತು ವಿಶ್ ಮಾಡಿ ಅವರಿಗೂ ಸಹಿತವಾಗಿ ನಾಳೆ ದಿವಸ ನಮ್ಗೆ ಬರೋಕ್ಕಾಗೋದಿಲ್ಲ, ಇವತ್ತೂ ಸಹಿತವಾಗಿ ಅವರಿಗೆ ಹುಟ್ಟು ಹಬ್ಬದ ಶುಭಾಶಯಗಳನ್ನು ತಮ್ಮೆಲ್ಲರಿಗೆ ತಿಳಿಸ್ತಾ ಇದ್ದೀವಿ. ಇನ್ನು ನಾಳೆಗೆ ಭಾಳಷ್ಟು ಅದ್ಧೂರಿಯಾಗಿ, ಯಾಕಂದರೆ ಒಬ್ಬ ಪೂಜೆ ಮನೆಯಲ್ಲಿರ್ತಕ್ಕಂತಹ ನಿಮ್ಮ ಮಕ್ಕಳನ್ನು ಯಾವ ರೀತಿಯಾಗಿ ಇವತ್ತು ಹುಟ್ಟು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ರಿ, ಯಾವ ರೀತಿಯಾಗಿ ನಿಮ್ಮ ಮಕ್ಕಳನ್ನು ಹುಟ್ಟು ಹಬ್ಬವನ್ನು ಆಚರಣೆ ಮಾಡ್ತಿರಲೋ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಪರಮ ಪೂಜ್ಯರನ್ನು ಹುಟ್ಟು ಹಬ್ಬವನ್ನು ಆಚರಣೆ ಮಾಡಿದನ್ನು ಜೆ ಎಸ್ ಮೀಡಿಯಾದಲ್ಲಿ ನೋಡಿ ಮುಂದಿನ ವರ್ಷ ಬಂದು ಹೌದ್ರಪ್ಪ ಇಂಥದನ್ನು ಮಾಡಿದ್ರಿ ಅಂತೇಳಿ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರವಾಗಿ ಜಿ ಎಸ್ ಮೀಡಿಯಾದವರು ಅಲ್ಲಿ ಕ್ಷಣ ಕ್ಷಣಕವಾಗಿರ್ತಕ್ಕಂಥ ಒಂದು ಸುದ್ದಿಯನ್ನು ನಾಳೆ ದಿವಸ ಎಲ್ಲವನ್ನ ಕ್ಲಿಯರ್ ಆಗಿರ್ತಕ್ಕಂತಹ ಒಂದು ಸುದ್ದಿಯನ್ನು ಬಿತ್ತರಿಸ್ತಾರೆ. ಜಮಖಂಡಿ ನಗರದ ಇಲ್ಲಿ ತಾಯಿಯವರು ಎಲ್ಲ ತಾಯಂದಿರು ಹಿರಿಯರಾಗಿರ್ತಕ್ಕಂಥವ್ರು ಎಲ್ಲರೂ ಇವತ್ತು ಅವರ ಹುಟ್ಟು ಹಬ್ಬವನ್ನು ಈ ರೀತಿಯಾಗಿ ಮಾಡಿದಾರ ಅಂತೇಳಿ ಬೇರೆ ಬೇರೆ ಇರ್ತಕ್ಕಂಥ ಅವರ ಶಿಷ್ಯಂದಿರು ನೋಡಿ ಸಂತೋಷಪಟ್ಟು ಅವರು ಈ ಒಂದು ಪೂಜ್ಯರಿಗೆ ಪೂಜ್ಯರಿಂದ ಆಶೀರ್ವಾದವನ್ನು ಅವರು ತೆಗೆದುಕೊಳ್ಬೇಕು ಎಂಬತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹಚ್ಚಿ ನಮ್ಮನ್ನು ಸಹಿತವಾಗಿ ಇಲ್ಲಿ ಕರೆಸಿ ಭಾಳಷ್ಟು ವರ್ಷಗಳಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಿಲ್ಲ, ನಮ್ಮನ್ನು ಗುರುತಿಸಿ ಇಂಥ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಿದ್ದಾರೆ. ಭಾಳ ಸಂತೋಷವಾಗಿರ್ತಕ್ಕಂಥ ಇದು ಯಶಸ್ವಿಯಾಗಿರ್ತಕ್ಕ ಎಲ್ಲ ಕಾರ್ಯಕ್ರಮ ನಡೀಲಿ ಎಂಬತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳಿ ಎರಡು ಮಾತೇ ಅವಕಾಶ ತಮ್ಮೆಲ್ಲರೂ ಧನ್ಯವಾದ ವಿರಾಮ.